ದೊಡ್ಡಬಳ್ಳಾಪುರ ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಸೂಕ್ತ ಪರಿಹಾರ ನೀಡದ ಹೊರತು ಭೂಮಿಯನ್ನ ಬಿಡುವ ಪ್ರಶ್ನೆ ಇಲ್ಲ. ಏಳು ದಿನಗಳ ಗಡುವು ಪಡೆದಿರುವ ಅಧಿಕಾರಿಗಳು ನಮ್ಮ ಸೂಕ್ತ ದರ ನಿಗದಿ ಮಾಡದ ಪಕ್ಷದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲಾಗುವುದೆಂದು ಮಾಜಿ ಟಿಎಪಿಎಂಸಿಎಸ್ ಅಧ್ಯಕ್ಷರಾದ ಎಂ ಆನಂದ್ ತಿಳಿಸಿದರು. ತಾಲೂಕಿನ ಕೋನಘಟ್ಟ ಗ್ರಾಮದ ಕಾಮನ ಬಂಡೆಯ ಸಮೀಪ ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆ ವಿರೋಧಿಸಿ ರೈತರ ಧರಣಿ ಕಳೆದ ಅರವತ್ತೊಂಬತ್ತು ದಿನಗಳಿಂದ ನಡೆಯುತ್ತಿದ್ದು, ಈ ಕುರಿತು ಇಂದು ಧರಣಿ ಸ್ಥಳದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಾಲ್ಕರಿಂದ ಐದು ಬಾರಿ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಸಭೆ ನಡೆಸಿದ್ದೇವೆ. ಪ್ರತಿ ಬಾರಿಯೂ ಅಧಿಕಾರಿಗಳು ರೈತರ ಭೂಮಿಗೆ ಸೂಕ್ತ ಪರಿಹಾರ ದರ ನಿಗದಿಪಡಿಸುವಲ್ಲಿ ವಿಫಲರಾಗಿದ್ದು, ಇದು ಅಧಿಕಾರಿಗಳಿಗೆ ರೈತರು ನೀಡುತ್ತಿರುವ ಕೊನೆಯ ಅವಕಾಶವಾಗಿದೆ. ಅಧಿಕಾರಿಗಳು ರೈತರ ಭೂಮಿಗಳಿಗೆ ಸೂಕ್ತ ಪರಿಹಾರಧನ ನಿಗದಿಪಡಿಸದೇ ಇದ್ದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯನ್ನ ಸರ್ವ ಅನುಮತದಿಂದ ಬಹಿಷ್ಕರಿಸಲಾಗುವುದೆಂದರು. ನಮ್ಮ ಗ್ರಾಮಗಳಲ್ಲಿ ಈಗಾಗಲೇ ಎತ್ತಿನ ಹೊಳೆ ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿ ಪ್ರಕ್ರಿಯೆಗೆ ಒಳಪಟ್ಟ ರೈತರ ಭೂಮಿಗೆ ಒಂದರಿಂದ ನಾಲ್ಕು ದರ ನಿಗದಿಪಡಿಸಿದ್ದಾರೆ. ಅಂತೆಯೇ ಕೆಐಎಡಿಬಿ ಸಹ ನಮ್ಮ ರೈತರ ಭೂಮಿಗೆ ಸೂಕ್ತ ದರ ನಿಗದಿ ಮಾಡಲಿ ಎಂದು ತಿಳಿಸಿದರು. ರೈತ ಮುಖಂಡರಾದ ರಾಮಾಂಜನಪ್ಪ ಮಾತನಾಡಿ, ಕೋನಘಟ್ಟ, ಕೋಡಿಹಳ್ಳಿ, ನಾಗದೇನಹಳ್ಳಿ, ಆದಿನಾರಾಯಣ ಹೊಸಹಳ್ಳಿ ಗ್ರಾಮಗಳ ರೈತರ ಒಂಬೈನೂರ ಎಪ್ಪತ್ತೊಂದರಿಂದ ಎಕರೆ ಭೂಮಿಯ ಸ್ವಾಧೀನಕ್ಕೆ ಕೆಐಎಡಿಬಿ ಮುಂದಾಗಿದ್ದು, ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಮಾನದಂಡದಂತೆ ಒಂದು ನಾಲ್ಕರಂತೆ ಬೆಲೆ ನಿಗದಿ ಮಾಡುವ ಕುರಿತು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಆದರೆ ಈವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ರೈತರ ಫಲವತ್ತಾದ ಭೂಮಿಯನ್ನ ಕಬಳಿಸುತ್ತಿರುವ ಕೆಐಎಡಿಬಿ ಅಧಿಕಾರಿಗಳಿಗೆ ಸೂಕ್ತ ದರ ನಿಗದಿಪಡಿಸಲು ಸಾಧ್ಯವಾಗುತ್ತಿಲ್ಲ. ಅಧಿಕಾರಿಗಳು ಕೆಲ ಏಜೆಂಟ್ಗಳ ಮೂಲಕ ರೈತರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದು, ಕೆಲ ಏಜೆಂಟ್ಗಳ ಸಮಸ್ಯೆಯಿಂದಾಗಿ ಏಳ್ನೂರ ನಾಲ್ಕು ರೈತರ ಜೀವನ ಹಾಳಾಗ್ತಿದೆ. ಸರ್ಕಾರ ರೈತರ ಪರ ನಿಲುವು ತೆಗೆದುಕೊಳ್ಳಬೇಕಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಿವೃತ್ತ ಶಿಕ್ಷಕ ಕೃಷ್ಣಪ್ಪ ಮಾತನಾಡಿ, ಕೆಐಎಡಿಬಿ ಅಧಿಕಾರಿಗಳು ಕೆಲ ಏಜೆಂಟರ ಮೂಲಕ ರೈತರ ಭೂಮಿ ಭೂ ದಾಖಲಾತಿಗಳನ್ನು ಸಂಗ್ರಹ ಮಾಡಿಸಿದ್ದು, ಈ ಕುರಿತು ಮಾಹಿತಿ ಲಭ್ಯವಾದ ಹಿನ್ನೆಲೆ ರೈತರಿಗೆ ಸೂಕ್ತ ದರ ನಿಗದಿ ಮಾಡದೆ ಹಣ ಬಿಡುಗಡೆ ಮಾಡದಂತೆ ಒತ್ತಾಯ ಮಾಡಲಾಗಿದೆ. ಈ ಕುರಿತು ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಮಾರ್ಚ್ ಏಳರವರೆಗೂ ಗಡುವು ಪಡೆದಿದ್ದಾರೆ. ರೈತರ ಭೂಮಿಗೆ ದರ ನಿಗದಿ ಕುರಿತು ಇನ್ನು ಏಳು ದಿನಗಳಲ್ಲಿ ಮತ್ತೊಂದು ಸಭೆ ಕರೆ ನಡೆದಿದ್ದು, ಅಧಿಕಾರಿಗಳು ರೈತರ ಪರ ಉತ್ತಮ ನಿರ್ಧಾರ ಕೈಗೊಳ್ಳುವ ಭರವಸೆ ಇದೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ರೈತ ಮುಖಂಡರಾದ ನರಸಿಂಹಮೂರ್ತಿ, ರಾಮಾಂಜನಪ್ಪ, ವೆಂಕಟೇಶ್, ರಮೇಶ್, ಮಹೇಶ್, ನಾಗರಾಜು, ಕೃಷ್ಣಪ್ಪ, ಕೋಡಿಹಳ್ಳಿ, ಬೈರೇಗೌಡ, ಮಂಜುನಾಥ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ರಾತ್ರಿ ಧರಣಿ ಹೋರಾಟದಲ್ಲಿ ಕೆ ಡಿ ಬಿ ಅಧಿಕಾರಿಗಳ ಭೂ ಸ್ವಾಧೀನ ಅಧಿಕಾರಿಗಳ ವಿರುದ್ಧವಾಗಿ ನಾವು ಇಲ್ಲಿ ಧರಣಿ ಒಗ್ಗೂಡ್ತಾ ಇದ್ವಿ. ಈ ವಿಚಾರವಾಗಿ ನಾವು ಯಾವತ್ತೇ ನಿಮಗೆ ಫೋನ್ ಹಾಕರು ಸಣ್ಣ ಕರೆಯಲ್ಲಿ ಏನಂತ ತಿಳಿಸಿದ್ರು ನಮ್ಮ ರೈತರ ಮೇಲೆ ನೀವು ಒಂದು ಒಳ್ಳೆ ಉತ್ಸಾಹ ಇಟ್ಕೊಂಡು ನಮ್ಮನ್ನ ಸ್ಪಂದಿಸ್ತಾ ಇದೀಯಾ. ಹಾಗಾಗಿ ನಾವು ಮೊದಲನೇದಾಗಿ ನಿಮಗೆ ಕೃತಜ್ಞತೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಏನ್ ಈ ದಿನ ನಾವು ಅರವತ್ತೆಂಟು ದಿನಗಳ ಕಾಲ ಕೆ ಡಿ ಬಿ ಸ್ವಾಧೀನ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧವಾಗಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ. ನಾವು ನಾವು ಎಲ್ಲಾ ರೀತಿಯಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ರೈತರು ಏನು ಸುಮಾರು ಇಲ್ಲಿ ಒಂಬೈನೂರ ಎಪ್ಪತ್ತು ಎಕರೆ ಜಮೀನು ಏನು ಹೋಗ್ತಾ ಇದೆ, ಈ ಒಂಬೈನೂರ ಎಪ್ಪತ್ತು ಎಕರೆ ಜಮೀನಿನ ಜಮೀನಲ್ಲಿ ತುಂಬಾ ದೀನ ದಲಿತರಾಗ್ಬೋದು, ಎಲ್ಲ ವರ್ಗದ ಜನಾಂಗದಲ್ಲಿ ಕಡು ಬಡವರಿಗೆ ಕೊಟ್ಟಿರ್ತಕ್ಕಂಥ ಈ ಆಸ್ತಿ ಇದು ನಲವತ್ತೈ ನಲವತ್ತೈದು ವರ್ಷಗಳ ಕಾಲ ಇಲ್ಲಿ ಬರಡು ಭೂಮಿನ ನಾವು ಫಲವತ್ತಾದ ಭೂಮಿ ಮಾಡಬೇಕಾದ್ರೆ ನಲವತ್ತೈದು ವರ್ಷಗಳ ಕಾಲ ನಮ್ಮ ಅಪ್ಪ, ನಮ್ಮ ತಾತ, ನಾವುಗಳು ಸೇರಿ ಇದನ್ನ ಭೂಮಿನ ಕಸಿ ಮಾಡಿ ಇವತ್ತು ಈ ಫಲವತ್ತಾದ ಭೂಮಿ ಮಾಡ್ಕೊಂಡಿದೀವಿ.
ಅದೇ ಈಗ ಏನಾರು ಕೆಲಸ ಐತೆ, ಆಮೇಲೆ ಫೋನ್ ಮಾಡ್ತೀನಿ. ಮೂರು ಮೂರು ಮೂರುವರೆ ಮೇಲೆ ಬಾ.
ಇಂಥ ಭೂಮಿನ ನೀವು ಸ್ವಾಧೀನ ಪಡಿಸ್ಕೊಂತ ಇದೀರಾ. ಕೊನೆಯ ನೋಟಿಸ್ ಕೊಟ್ಬಿಟ್ರು, ಆಸೆ ಆಕಾಂಕ್ಷೆ ಹುಟ್ಟಿಸ್ಬಿಟ್ಟು ನಾವು ಸಹ ಅದರಲ್ಲಿರೋಷ್ಟು ಮರ್ತ್ವಿ. ರೈತರು ಮರ್ತ್ಬಿಟ್ಟು ಹೋದಾಗ ಏನು ಒನ್ ಇಷ್ಟು ಫೋರ್ ಕೊಡ್ತಾರಂತ ನಾವು ಒಂದು ಆಸೆ ಇಟ್ಕೊಂಡಿದ್ವಿ. ಇವತ್ತು ಎಪ್ಪತ್ತು ಲಕ್ಷ ಇತ್ತು ವ್ಯಾಲ್ಯೂಯೇಷನ್, ಎಪ್ಪತ್ತು ಲಕ್ಷ ಇದ್ದಿದ್ದು ನಾವೇನೋ ಒನ್ ಇಷ್ಟು ಫೋರ್ ಕೊಡ್ತಾರೆ ಬಿಡಿ, ಬಡಬಗ್ರೆಲ್ಲ ಏನೋ ಸ್ವಲ್ಪ ಬೇರೆ ಕಡೆ ಜಮೀನು ಆಸ್ತಿ ಪಾಸ್ತಿ ಕೊಂಡು ಬಂದ್ಕೊಂಡ್ವಿ. ಆ ಒನ್ ಇಷ್ಟು ಫೋರ್ ಅಂದ್ರೆ ಬಗಾಯ್ತು ಬಂದು ಒಂದು ಕೋಟಿ ಹತ್ತು ಲಕ್ಷ, ಕುಷ್ಕಿ ಬಂದು ಎಪ್ಪತ್ತು ಲಕ್ಷ, ಕಾನೆ ಸುಮಾರಿ ಬಂದು ಆ ಎಂಬತ್ತೈದು ಲಕ್ಷ ಇತ್ತು ತರಿ ತರಿ ಜಮೀನು. ಇದ್ರಲ್ಲಿ ನಮಗೆ ಕುಷ್ಕಿಯ ಒಂದು ಒಂದಿಷ್ಟು ಫೋರ್ ಕೊಡ್ತಾರೆ, ಕುಷ್ಕಿನ ಗಣನೆ ತಗೊಂಡಂತ ನಾವು ಆಸೆ ಇಟ್ಕೊಂಡ್ವಿ. ಬಟ್ ಇಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಐವತ್ತಕ್ಕೆ ಫಿಕ್ಸ್ ಮಾಡ್ಬಿಡ್ರು ಮಾಡಿದ್ದಾರೆ, ಒಂದು ಕೋಟಿ ಐವತ್ತು ಲಕ್ಷ. ಮೂರು ಬಾರಿ ಖನಿಜವನ್ನು ಕರೆದಿದ್ದಾರೆ. ಪ್ರಮುಖ ಐದೈದು ಜನ ಲೀಡರ್ಗಳು ಮಾತ್ರ ಬನ್ನಿ, ರೈತ ಮುಖಂಡರು, ನಾವು ಮಾತಾಡ್ತೀವಿ, ನಿಮ್ಗೆ ಒಳ್ಳೆ ದರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಮೂರು ಸಾರಿನೂ ಏನವರು ಸ್ಪೆಷಲ್ ಇದು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ, ಸೆಲ್ವಕುಮಾರ್ ಆಗ್ಬೋದು, ಮಹೇಶರ್ ಆಗ್ಬೋದು, ಬಾಳಪ್ಪ ಆಗ್ಬೋದು, ಹಾಗೆ ಭಂಡಾರಿಯವರ ಆಗ್ಬೋದು, ಇವರೆಲ್ಲರೂ ನಮ್ಮನ್ನ ಪ್ರಮುಖ ನೀವು ಬನ್ನಿ ಬನ್ನಿ ಅಂದ್ಬಿಟ್ಟು ಮೂರು ಬಾರಿ ಕರೆದಿದ್ದಾರೆ ಅರವತ್ತೆಂಟು ದಿನಗಳಲ್ಲಿ. ಈ ಮೂರು ಬಾರಿ ಕರೆದಾಗ ಅವ್ರು ಏನ್ ಹೇಳ್ತಾರೆ, ಫೋನಲ್ಲಿ ಏನ್ ಹೇಳ್ತಾರೆ, ನೀವು ಇಲ್ಲಿ ಬಂದ್ಬಿಡಿ, ಏನೋ ಒಂದು ರೇಟ್ ನಿಗದಿ ಮಾಡ್ತೀವಿ, ಆಮೇಲೆ ರೈತರನ್ನ ಒಪ್ಸ್ರಿ ಅಂತ ಹೇಳ್ತಾರೆ. ಅಲ್ಲಿ ಹೋದಾಗ ನಮ್ಮನ್ನೇ ಕ್ವಶನ್ ಮಾಡ್ತಾರೆ, ಏನೀಗ ಏನ್ ನಿಮ್ ಸಮಸ್ಯೆ ಅಂತ ಕೇಳ್ತಾರೆ. ನಾವು ಸ್ವಾಮಿ ಹಿಂಗಿದೆ, ರೈತರೆಲ್ಲ ಆಹಾರಾತ್ರಿ ಧರಣಿ ಕೂತಿದೀವಿ, ರೈತರು ಗೋಳೆ ಹೋಗ್ತಾ ಇದೀವಿ, ನಮಗೆ ಒಂದು ದರ ಒಳ್ಳೆ ರೀತಿಯಲ್ಲಿ ಉತ್ತಮವಾದ ದರ ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೇಳಿದಾಗ ಮತ್ತೆ ಅಡ್ಗೋಡೆ ಮೇಲೆ ದೀಪ ಇಟ್ಟು ಕಳಿಸ್ತಾ ಇದ್ದಾರೆ. ಆಯ್ತು, ನಾವು ಮಂತ್ರಿಗಳ ಹತ್ರ ಇನ್ನೂ ಸಿಗ್ಲಿಲ್ಲ, ಮಂತ್ರಿಗಳ ಹತ್ರ ಮಾತಾಡ್ತೀವಿ, ಮೇಲಧಿಕಾರಿಗಳ ಹತ್ರ ಮಾತಾಡ್ತೀವಿ, ಆಮೇಲೆ ನಿಮ್ಗೆ ವರದಿ ಕೊಡ್ತೀವಿ, ನೀವು ಧರಣಿನ ವಾಪಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಏಳು ಗಂಟೆ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಏನು ಉದ್ಭವ ಆಗಿದೆ ಅಂದ್ರೆ, ಅದೇ ಅಧಿಕಾರಿಗಳು ಇಲ್ಲಿ ಕೆಲವೊಂದು ಏಜೆಂಟ್ಗಳನ್ನ ಅವ್ರದೇ ಅಂತ ಜೋಬಿನಲ್ಲಿ ಹಣ ತೆಗೆದು ಇಲ್ಲಿ ಒಂದು ಕೆಲವೊಂದು ಏಜೆಂಟ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಏಜೆಂಟ್ಗಳು ಏನ್ ಮಾಡಿದ್ದಾರೆ, ಇಲ್ಲಿ ಕೆಲವು ಅಮಾಯಕ ರೈತಗಳದ್ದು ಡಾಕ್ಯುಮೆಂಟ್ ತಗೊಂಡೋಗಿ ದುಡ್ಡು ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಡಾಕ್ಯುಮೆಂಟ್ ತಗೊಂಡೋಗಿ ಸಬ್ಮಿಟ್ ಮಾಡಿ ಅಂತ ಇದ್ದಾರೆ. ಇದು ದೊಡ್ಡ ದುರಂತ ಆಗ್ಬಿಟ್ಟಿದೆ. ಈಗ ನಮಗೆ ರೈತರಿಗೆ ಏನಾಗ್ಬಿಟ್ಟಿದ್ರೆ ಇತ್ತೀಚಿನ ದಿನಗಳಲ್ಲಿ ನಿದ್ದೆ ಮಾಡೋಕ್ಕೂ ಕಷ್ಟ ಆಗ್ಬಿಟ್ಟಿದೆ. ಏನಪ್ಪಾ ಅಮಾಯಕ ರೈತರುಗಳೆಲ್ಲ ಡಾಕ್ಯುಮೆಂಟ್ ತಗೊಂಡೋಗಿ ದುಡ್ಡು ರಿಲೀಸ್ ಮಾಡ್ತಾವ್ರೆ, ಅವ್ರ ದುಡ್ಡು ಒಂದ್ ಹತ್ತು ಜನ ರಿಲೀಸ್ ಮಾಡ್ಬಿಟ್ರೆ ಆಮೇಲೆ ಏನಾಗುತ್ತೆ, ಇನ್ನು ಉಳಿಕೆ ಜನಗೂ ಈಗೇನು ರೇಟ್ ಫಿಕ್ಸ್ ಮಾಡಿದ್ರೆ ಅದೇ ರೇಟ್ನೇ ಫಿಕ್ಸ್ ಮಾಡ್ಬಿಡ್ತಾರೆ ಅನ್ನೋದೊಂದು ಮನಸ್ಥಿತಿ ಹೆಂಗಾಗ್ಬಿಟ್ಟಿದ್ರೆ ಎಲ್ಲರಿಗೂ ಒಂದು ದಿಗ್ಭ್ರಮೆ ಆಗ್ಬಿಟ್ಟಿದೆ. ನಮ್ಮ ಈ ಒಂಬೈನೂರ ಎಪ್ಪತ್ತು ಎಕರೆಯಲ್ಲಿ ಏನು ಏಳ್ನೂರ ನಾಲ್ಕು ಜನ ರೈತರಿದ್ದೀವಿ, ಎಲ್ಲಾ ರೈತರಲ್ಲೂ ಅದೊಂದು ದಿಗ್ಭ್ರಮೆ ಆಗ್ಬಿಟ್ಟಿದೆ.
ಮೂಲ ಬಂದು ಅಲ್ಲಿ ಮೇನ್ ಇದಾರೆ ಕೆ ಡಿ ಬಿ ಅಧಿಕಾರಿಗಳೇ ನಮಗೆ ಬಂದು ಇಲ್ಲಿ ಏಜೆಂಟ್ಗಳನ್ನ ಕ್ರಿಯೇಟ್ ಮಾಡಿ ಆ ಏಜೆಂಟ್ಗಳ ಮುಖಾಂತರ ಇಲ್ಲಿ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡೋದು ಮಾಡಿದ್ದಾರೆ. ಒಂದು. ಎರಡನೇದಾಗಿ ಏನ್ ಮಾಡಿದ್ರೆ, ಯಾರು ನಾವು ಇಲ್ಲಿ ಹೋರಾಟಗಳು ಮಾಡ್ತಾ ಇದೀವಿ, ನಮ್ಮ ಹೋರಾಟದ ಮುಖಂಡರುಗಳೇನಿದ್ದಾರೆ ಅವ್ರ ಲ್ಯಾಂಡ್ಗಳ ಮೇಲೆ ಇವತ್ತು ಓ ಎಸ್ ನಂಬರ್ ಸಹ ಹಾಕೋದಕ್ಕೆ ಅದೇ ಅಧಿಕಾರಿಗಳೇ ಬೇರೆ ಇಲ್ಲಿ ಕ್ರಿಯೇಟ್ ಮಾಡಿ ಏಜೆಂಟ್ಗಳ ಮುಖಾಂತರ ಅದು ಸಹ ಒಂದು ಪಿತೂರಿ ಇಲ್ಲಿ ನಡೆಸ್ತಾ ಇದ್ದಾರೆ. ಈಗ ಕೊನೆ ಬಾರಿ ನಮ್ಮ ಮೇ ನರಸಿಂಹಮೂರ್ತಿ ಅವರು ಹೇಳ್ದಂಗೆ ಲಾಸ್ಟ್ ಎರಡು ದಿನದಿಂದ ನಾವು ಖನಿಜ ಭವನ್ಗೆ ಹೋದಾಗ ಅಲ್ಲೊಂದು ನಾವು ಒಂದು ಮಾತು ಹೇಳಿ ಬಂದಿದ್ದೀವಿ, ಯಾವುದೇ ಯಾವತ್ತು ನೀವು ದರ ನಿಗದಿ ಮಾಡ್ತೀರ ಅಂದಿದ್ದಕ್ಕೆ ಅವರು ಇವತ್ತು ಕೋಡ್ ಆಫ್ ಕಾಂಟ್ಯಾಕ್ಟ್ ಇದೆ, ಯಾವುದೇ ಜನ ಜನಪ್ರತಿನಿಧಿಗಳನ್ನ ನಾವಿಲ್ಲಿ ಕರೆದು ದರ ನಿಗದಿ ಮಾಡಂಗಿಲ್ಲ, ಹಾಗಾಗಿ ಆ ಮೇ ಏಳನೇ ತಾರೀಕು ನಂತರ ನಿಮ್ಮನ್ನು ಕರೆದು ನಾವೊಂದು ಉತ್ತಮವಾದ ಒಂದು ದರ ನಿಗದಿ ಮಾಡ್ತೀವಿ, ಅಲ್ಲಿವರೆಗೂ ಸ್ವಲ್ಪ ಶಾಂತಿಯುತವಾಗಿರ್ರಿ ಅಂತ ಅವರು ನಮ್ಗೆ ಹೇಳಿದ್ದಾರೆ. ಅದಕ್ಕೆ ನಾವು ಹೇಳಿದೀವಿ, ಯಾವುದೇ ಕಾರಣಕ್ಕೂ ದರ ನಿಗದಿ ಮಾಡೋ ತನಕ ನಿಮ್ಮಲ್ಲಿ ಏನ್ ಫೈಲ್ಗಳು ಬಂದಿದೆ, ಈ ಸಣ್ಣ ಪುಟ್ಟ ಏಜೆಂಟ್ಗಳಿದಾರಲ್ಲ, ಏಜೆಂಟ್ಗಳ ಮುಖಾಂತರ ಬಂದಿರತಕ್ಕಂಥ ಫೈಲ್ಗಳನ್ನ ನೀವು ಅಕ್ಸೆಪ್ಟ್ ಮಾಡ್ತೀರಾ, ಯಾವುದೇ ಕಾರಣಕ್ಕೂ ದುಡ್ಡು ಬಿಡುಗಡೆ ಮಾಡಬಾರ್ದು. ದುಡ್ಡು ಬಿಡುಗಡೆ ಮಾಡಿದ್ರೆ ನಾವು ನಿಮ್ಮ ಅಧಿಕಾರಿಗಳು ನೀವೇನಿದ್ದೀರೋ ನಿಮ್ಮಗಳ ಮೇಲೆ ನಾವು ಒಂದು ಕಾನೂನು ರೀತಿ ಕ್ರಮ.
ಇವರು ವಿಕಾಸಸೌಧದಲ್ಲಿರ್ತಾರೆ. ಇವರು ಹಾಗೂ ನಮ್ಮ ಭೂ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಾದಂಥ ಬಾಳಪ್ಪ ಅವರು ರೈತರು ಬನ್ನಿ ಅಂತ ನಮ್ಮನ್ನ ಕರೆಯನ್ನ ಕೊಡ್ತಾರೆ. ಏನೋ ಕರೆದಿದ್ದಾರೆ, ರೈತರಿಗೆ ಏನೋ ಒಂದು ಬೆಲೆಯನ್ನ ಕೊಡ್ತಾರೆ, ನ್ಯಾಯಯುತವಾದ ಬೆಲೆ ಕೊಡ್ತಾರೆ. ಭೂಮಿಯನ್ನ ಕಳ್ಕೊಂಡ್ಬಿಡ್ತೀವಿ, ಆ ರೈತರಿಗೆ ಒಳ್ಳೆ ಬೆಲೆ ಬಂದ್ರೆ ಪಾಪ ಅವನ್ನೆಲ್ಲ ಬದುಕೊಂತಾನಂತ ನಾವು ಅವರ ಕರೆಗೆ ಹೋಗ್ಬಿಟ್ಟು ನಾವೆಲ್ಲ ಇಲ್ಲಿ ರೈತರು ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಜನ ನಾವು ಆ ಒಂದು ಖನಿಜ ಭವನಕ್ಕೆ ಹೋಗ್ತೀವಿ. ಆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕಷ್ಟಗಳನ್ನ, ದುಃಖ ದುಮಾನಗಳನ್ನ ಹೇಳ್ಕೊಂತೀವಿ. ಇಲ್ಲಿನ ಬೆಲೆ ಎಷ್ಟಿದೆ ಈಗಾಗಲೇ ನಮ್ಗೆ ಹೇಳಿದ್ದೀವಿ, ಸುಮಾರು ಸಲ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ ಒಂದು ನ್ಯಾಯಯುತವಾದ ಬೆಲೆ ಕೊಡಬೇಕು. ಆ ನ್ಯಾಯಯುತ ಬೆಲೆ ಅಂತಂದ್ರೆ ಏನಪ್ಪಾ ಅಂದ್ರೆ ಒನ್ ಇಷ್ಟು ಫೋರ್ ಕೊಡಬೇಕು. ನಿಮ್ಗೆಲ್ಲ ಗೊತ್ತಿದೆ, ಒನ್ ಇಷ್ಟು ಫೋರ್ ಕೊಟ್ರೆ ಆ ರೈತ ಉಳ್ಕೊಂತಾನೆ ಅನ್ನೋ ಉದ್ದೇಶದಿಂದ ನಾವು ಖನಿಜ ಭವನಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ರೈತರು ಹೋದ್ರಿ. ಅವ್ರಿಗೆ ನಾವು ಹೇಳಿದ್ದೀವಿ, ನಮ್ಗೆ ಒಳ್ಳೆ ಬೆಲೆಯನ್ನ ಕೊಟ್ಟರೆ ನಾವು ಭೂಮಿ ಕೊಡ್ತೀವಿ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಭೂಮಿಯನ್ನ ಕೊಡಲ್ಲ, ನಾವು ಭೂಮಿಯನ್ನ ಕೊಡಲ್ಲ ಅಂತ ಅವ್ರಿಗೆ ಕರೆಯನ್ನ ಕೊಟ್ಟು ಬರ್ತೀವಿ. ಮತ್ತೆ ಏನಾದ್ರೂ ನೀವೇನಾದ್ರೂ ಮುಂದಿನ ದಿನಗಳಲ್ಲಿ ಯಾರೋ ಬ್ರೋಕರ್ಗಳ ಒಂದು ಹಾವಳಿಯಿಂದ, ಮಧ್ಯ ಮಧ್ಯವಳಿ ಮಧ್ಯವರ್ತಿಗಳ ಹಾವಳಿಯಿಂದ ದುಡ್ಡೇನಾದ್ರು ರಿಲೀಸ್ ಮಾಡೋದೇನೋ ಮಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ಆಮೇಲೆ ರಸ್ತೆಗೆ ಇಳಿತೀವಿ, ನಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಪ್ರಾಣ ಬಿಡೋಕೆ ರೆಡಿ ಇದೀವಿ ಅಂತ ಅವ್ರ ಸಂದೇಶವನ್ನ ಕೊಟ್ಟು ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಅವರಿವರ ಬ್ರೋಕರ್ಗಳ ಕುತಂತ್ರದಿಂದ ಫೈಲನ್ನು ರಿಲೀಸ್ ಮಾಡಬಾರ್ದು ಅಂತ ಸಂದೇಶವನ್ನ ಕೊಟ್ಟಿದ್ದೀರಿ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಕೆ ಡಿ ಬಿಯಲ್ಲಿ ಕೆಲವೊಂದು ಬ್ರೋಕರ್ಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ಅವ್ರಿಗೆ ದುಡ್ಡು ಬೇಕು, ಆದ್ರೆ ರೈತನಿಗೆ ಒಳ್ಳೆ ಬೆಲೆ ಕೂಡ ಇದಿಲ್ಲ. ಏನೋ ಇಲ್ಲಿ ಇರ್ತಕ್ಕಂಥ ಬೆಲೆನ ನಿಗದಿ ಮಾಡಿರೋದನ್ನ ಕಮಿಷನ್ ಹೊಡಿಬೇಕು, ರೈತನ ಹಾಳು ಮಾಡ್ಬೇಕನ್ನೋ ಉದ್ದೇಶ. ಆದ್ರೆ ನಾವಿಲ್ಲಿ ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ ನಮಗೆ ಒನ್ ಇಷ್ಟು ಫೋರ್ ಸಿಕ್ಲಿ, ಆ ಉದ್ದೇಶಕ್ಕೋಸ್ಕರ ನಾವು ರಾತ್ರಿ ಹಗಲು ಎನ್ನದೇ ಇಲ್ಲಿ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಒಳ್ಳೆ ಬೆಲೆಯನ್ನ ಕೊಟ್ರೆ ನಾವು ಭೂಮಿಯನ್ನ ಕೊಡ್ತೀವಂತ ಎಲ್ಲಾ ಅಧಿಕಾರಿಗಳ ಮುಂದೆನೂ ಘಂಟಾಘೋಷವಾಗಿ ಹೇಳಿದೀವಿ. ಏನಾದ್ರೂ ಅವ್ರೇನಾದ್ರೂ ಕುತಂತ್ರದಿಂದ ಏನಾದ್ರೂ ಜಮೀನನ್ನ ಕಬ ಜಮೀನನ್ನ ಕಪ್ಪಳ್ಸಕ್ಕೆ ಏನಾದ್ರು ಹೋದ್ರೆ ನಾವು ಮುಂದೆ ಹೇಳಿದ್ವಿ, ನಾವೆಲ್ಲ ರೈತ ಮುಖಂಡರುಗಳು ನಾಲ್ಕು ಗ್ರಾಮದ ರೈತ ಮುಖಂಡರು ಹೇಳಿದ್ದೀವಿ, ಚುನಾವಣೆಯನ್ನ ನಾವು ಮತ ಮತದಾನವನ್ನ ಮಾಡಲ್ಲ, ಚುನಾವಣೆಯನ್ನ ಬಹಿಷ್ಕರಿಸ್ತೀವಿ ಅಂತ ಅವ್ರಿಗೆ ಸಹ ಘಂಟಾಘೋಷವಾಗಿ ಹೇಳಿ ಬಂದಿದ್ದೀವಿ. ಅದಕ್ಕೋಸ್ಕರ ನಮ್ಗೆ ಒಳ್ಳೆ ಬೆಲೆ ಕೊಟ್ರೆ ನಾವು ಭೂಮಿ ಕೊಡ್ಲಿಕ್ಕೆ ಈಗಲೂ ರೆಡಿ ಇದ್ದೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅವರು ಹೇಳಿದ್ದಾರೆ ಒಳ್ಳೆ ಬೆಲೆ ಕೊಡ್ತೀವಿ ಅಂತ. ನಾವು ಆಶಾ ಆಶಾಭಾವನೆಯಲ್ಲಿ ಇದ್ದೀವಿ, ಒಳ್ಳೆ ಬೆಲೆ ಕೊಟ್ರೆ ಭೂಮಿಯನ್ನು ಬಿಟ್ಕೊಡ್ತೀವಿ. ಅವ್ರು ಸೆಲ್ವಕುಮಾರ್ ಏನ್ ಹೇಳಿದ್ರಪ್ಪ ಅಂತಂದ್ರೆ, ಈಗ ಕೋಡ್ ಆಫ್ ಕಂಡಕ್ಟ್ ಇದೆ, ಏಳನೇ ತಾರೀಕು ಅಂದ್ರೆ ಮೇ ಏಳನೇ ತಾರೀಕು ತರುವಾಯ ನಮ್ಗೆ ಏನೋ ಒಂದು ಬೋರ್ಡ್ ಮೀಟಿಂಗ್ ಮಾಡಬೇಕು, ಆಮೇಲೆ ಬೋರ್ಡ್ ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ, ಆಗ ನಮ್ಗೆ ದರ ಹೆಚ್ಚುವರಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಸಹ ನಾವು ನಿರಂತರವಾಗಿ ಧರಣಿ ಮಾಡ್ತಾ ಇರ್ತೀವಿ. ಏನಾದ್ರೂ ಅವರು ಕುತಂತ್ರದಿಂದ ಏನಾದ್ರೂ ಬೇರೆ ಏನಾದ್ರೂ ಮಾರ್ಗ ಹುಡ್ಕೋಕ್ ಹೋದ್ರೆ ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಬಿಡೋದಿಲ್ಲ, ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಹೇಳಿ ಇಷ್ಟು ಮಾತಾಡೋ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೊಟ್ರು ಹೇಳುವಂತ ಒಂದು ಪರಿಸ್ಥಿತಿ ಇಲ್ಲ. ಏನಾದ್ರೂ ಈಗ ಒಂದು ಅರ ಹತ್ತು ನಿಮಿಷ ನಾವಿಲ್ಲಿ ವೆಹಿಕಲ್ಸ್ ನಿಲ್ಲಿಸಿದ್ರೆ ಪೊಲೀಸ್ನವ್ರು ಅದು ಐದು ನಿಮಿಷಕ್ಕೆ ಬರ್ತಾರೆ. ಇಲ್ಲಿ ಐದು ನಿಮಿಷಕ್ಕೆ ಇಲ್ಲಿ ತಡೆ ಹಾಕ್ತಾರೆ. ಅದೇ ನಾವು ತಡೆ ಹಾಕ್ದ್ರೆ ಸುಮ್ಮನೆ ಕೂತಿದ್ರೆ ಏನು ಇರಲ್ಲ. ಬೆಳೆಗಳ ವಿಚಾರವಾಗಿ ಬಂದಾಗ ಅದೇ ತರ ಮಾಡ್ಬೇಕಲ್ವಾ ಅವರು. ಹಂಗಾಗಿ ಅವ್ರಿಗೂ ಹೇಳ್ತಾ ಇರೋದಷ್ಟೇ, ಈಗ್ಲಾದ್ರೂ ಕಾಲ ಮಿಂಚಿಲ್ಲ. ಲೋಕಸಭಾ ಚುನಾವಣೆ ಬಹಿಷ್ಕಾರದ ಬಗ್ಗೆ ನಮ್ಮ ಕಮಿಟಿಯಲ್ಲಿ ನಾವು ತೀರ್ಮಾನ ಮಾಡ್ಕೊಂತೀರಿ. ಅವ್ರು ಏನ್ ತೀರ್ಮಾನ ಬರ್ತದೋ ಅದಕ್ಕೆ ನಾವು ಬದ್ಧರಾಗಿ ಅದನ್ನು ಸಹ ನಾವು ಮಾಡ್ತೀರಿ. ಮುಂದಿನ ಸಂಚಿಕೆಯಲ್ಲಿ ಈಗ ಅವ್ರು ಏನ್ ಹೇಳ್ತಾ ಇದ್ರು, ಏನೋ ಈ ದಳ್ಳಾಳಿಗಳ ಮುಖ ಅಲ್ಪ ಸ್ವಲ್ಪ ಗಿಲ್ಪ ಅಂತ ಏನೋ ಹೇಳ್ತಾ ಇದಾರಲ್ಲ, ಅಲ್ಪ ಸ್ವಲ್ಪ ಸ್ವಲ್ಪ ಏನಾದ್ರೂ ಅವರು ಕಾನೂನು ರೀತಿ ಮಾಡಿಲ್ಲ ಅಂದ್ರೆ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ನ್ಯಾಯಾಲಯಕ್ಕೂ ನಾವು ಹೋಗೋಕ್ಕೂ ಬದ್ಧರಾಗಿರ್ತೀರಿ, ಯಾವುದಕ್ಕೆ ನಾವು ಹಿಂಜರಿಯಲ್ಲ. ಹಂಗಾಗಿ ಅಧಿಕಾರಿಗಳು ಅಲ್ಪ ಸ್ವಲ್ಪ ಬಿಟ್ಟು ಕಾನೂನನ್ನ ರೀತಿ ಏನಿದೆ ಅದನ್ನ ಪಾಲನೆ ಮಾಡಲೇಬೇಕು ಅಂತ ಈ ಒಂದು ಸಭೆ ಮೂಲಕ ಒತ್ತಾಯನೂ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಈ ಸಭೆಯ.
ಎಲ್ಲರೂ ಈಗ ರೈತ ಬಾಂಧವರೆಲ್ಲ ಹೇಳಿದ್ದಾರೆ. ಸೊ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಮಾಧ್ಯಮ ಮಿತ್ರರ ಮುಖಾಂತರ ನೀವು ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕಾಗ್ತದೆ. ಎತ್ತಿನ ಹೊಳೆ ಅಂತ ತಗೊಂಡಾಗ, ಕೈಗಾರಿಕಾ ಪ್ರದೇಶ ಅಂತ ತಗೊಂಡಾಗ, ಎತ್ತಿನ ಹೊಳೆಯವರು ಒಂದು ಕುಂಟೆ ಜಮೀನಿಗೆ ಭೂಮಿಯ ಒಳಗಡೆ ಪೈಪನ್ನು ಹಾಕೋದಕ್ಕೆ ಎತ್ತಿನ ಹೊಳೆಗೆ ಏಳೂವರೆ ಲಕ್ಷ ಒಂದು ಕುಂಟೆ ಕೊಡ್ತಾ ಇದ್ದಾರೆ. ಒಂದು ಕುಂಟೆಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಅವರು ಒನ್ ಇಷ್ಟು ಫೋರ್ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿಮೂರರ ಕೇಂದ್ರ ಸರ್ಕಾರದ ಸುಪ್ರೀಂ ಕೋರ್ಟ್ನ ಅನ್ವಯದ ಪ್ರಕಾರ ಒಂದಿಷ್ಟು ಫೋರ್ ಕೊಡ್ತಾ ಇದ್ದಾರೆ ಅವ್ರಿಗೆ. ಅಲ್ಲಿಗೆ ಈಗ ನಮ್ಗೆ ವ್ಯಾಲ್ಯೂಯೇಷನ್ ಇರ್ತಕ್ಕಂಥ ಪ್ರಕಾರ ನಾಲ್ಕು ಏಳು ನಾಲ್ಕು ಇಪ್ಪತ್ತೆಂಟು ಅಂದ್ರೆ ಈಗ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ನಮ್ದು ಎಪ್ಪತ್ತು ಲಕ್ಷ ವ್ಯಾಲ್ಯೂಯೇಷನ್ ಇದೆ, ಎರಡು ಕೋಟಿ ಎಂಬತ್ತು ಲಕ್ಷ ಪ್ರಕಾರ ಕೊಡ್ತಾ ಇದ್ದಾರೆ ಅವರು. ಆದರೆ ರಾಜ್ಯ ಸರ್ಕಾರ ಇದರಲ್ಲಿ ಬಂದಾಗ ನಮಗೆ ಇಲ್ಲಿ ಆ ಒಂದು ಮಾನದಂಡವನ್ನು ಬಿಟ್ಟು ಬರೀ ಅವ್ರ ಇಷ್ಟ ಬಂದ ರೀತಿನೇ ಅವರು ಮಾಡ್ಕೊಂಡು ಹೋಗಿದ್ದಾರೆ, ಏನು ದರ ನಿಗದಿಯನ್ನ. ಅದನ್ನ ದಯಮಾಡಿ ಯಾಕೆ ಈ ರೀತಿ ತಾರತಮ್ಯ ಮಾಡೋದು? ಈಗ ಎತ್ತಿನ ಹೊಳೆಯವರಿಗೆ ಬೇರೆ ಒಂದು ರೀತಿಯಲ್ಲಿ ಇರ್ತಕ್ಕಂಥದ್ದು, ನಮಗೆ ಒಂದು ರೀತಿ ಇರ್ತಕ್ಕಂಥದ್ದು, ಯಾಕೆ ತಾರತಮ್ಯ ಮಾಡಿದ್ದಾರೆ ಅಂತಂದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದರಿಂದ ದಯಮಾಡಿ ಈ ಒಂದು ನಮ್ಮ ರಾಜ್ಯ ಸರ್ಕಾರವೂ ಸಹ ಎತ್ತಿನ ಹೊಳೆಯಲ್ಲಿ ಎತ್ತಿನ ಹೊಳೆಗೆ ಏನು ಅಕ್ವ ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದಾರೆ, ಅದೇ ರೀತಿ ನಮ್ಮ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡ್ರು ಅವ್ರು ಕೊಡ್ತಕ್ಕಂಥ ರೀತಿಯಲ್ಲೇ ಪರಿಹಾರವನ್ನ ಕೊಡ್ಬೇಕು ನಮಗೂನು. ಆ ರೀತಿ ಕೊಟ್ಟಿದ್ದೆ ಆದ್ರೆ ನಮಗೆ ಒಂದು ಸಮಾಧಾನಕರವಾಗಿರ್ತಕ್ಕಂಥ ಮತ್ತೆ ನಮಗೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ಒಂದು ಆದೇಶ ಪ್ರಕಾರ ನಮಗೂ ಏನೋ ಒಂದು ನ್ಯಾಯವಾದ ಇರ್ತಕ್ಕಂಥ ಬೆಲೆ ಸಿಗ್ತದೆ. ಅದರಿಂದ ದಯಮಾಡಿ ರಾಜ್ಯ ಸರ್ಕಾರದ ಮಂತ್ರಿಗಳಾಗಿರ್ಬೋದು, ಉನ್ನತ ಅಧಿಕಾರಿಗಳಾಗಿರ್ಬೋದು, ಎಲ್ಲಾನು ಸಹ ಅದನ್ನು ಗಮನದಲ್ಲಿಟ್ಕೊಂಡು ದಯಮಾಡಿ ಒನ್ is to four ಯಾವುದೇ ಕಾರಣಕ್ಕೂ ಅದಕ್ಕಿಂತ ಕಡಿಮೆ ಈಗಿರ್ತಕ್ಕಂಥ ಎಸ್ ಆರ್ ವ್ಯಾಲ್ಯೂ ಏನಿದೆ, ಭೂದರ ಬೆಲೆ ಏನಿದೆ, ಆ ಬೆಲೆಗೆ ಅನುಗುಣವಾಗಿ ನಮಗೆ ಒನ್ is to four ಕೊಡಲೇಬೇಕು ಅಂತ ನಾವು ಮತ್ತೊಮ್ಮೆ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಕೊಡದೇ ಇದ್ದ ಪಕ್ಷದಲ್ಲಿ ಅವರು ರೀತಿ ಅವರ ನಮ್ಮ ನಮ್ಮದೇ ಒಂದು ಮಾನದಂಡ ಇದೆ, ಅದ್ರ ಪ್ರಕಾರನೇ ನಾವು ಮಾಡ್ತೀವಿ ಅನ್ನೋ ಪಕ್ಷದಲ್ಲಿ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟನೂ ಮಾಡ್ತೀವಿ. ಮತ್ತೆ ಮುಂದೆ ಬರ್ತಕ್ಕಂಥ ಈ ನಿಮ್ಮ ಚುನಾವಣೆ ಏನಿದೆ, ಚುನಾವಣೆಯನ್ನ ಬಹಿಷ್ಕಾರನೂ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನಾವು ಕೊಡೋದ ನಾನು ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಅದರಿಂದ ದಯಮಾಡಿ ಇದನ್ನ ಮಾಧ್ಯಮ ಮಿತ್ರ ಇರ್ತಕ್ಕಂಥ ನೀವು ಸಹ ಸ್ವಲ್ಪ ಸರ್ಕಾರದ ಗಮನಕ್ಕೆ ತಂದು ನಮಗೆ ನಿಮ್ಮ ಸಹಕಾರನೂ ಬೇಕು, ನೀವು ನೀವು ಸಹ ಸಹಕರಿಸಿ ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ತೀರಾ ಅಂತ ಹೇಳ್ತಾ.